ದಾಸೋಹ ಮೂರ್ತಿಗಳು ನಾಡಿನಾದ್ಯಂತ ಭಿಕ್ಷಾವೃತ್ತಿಗಾಗಿ ಸಂಚರಿಸುತ್ತಾ ಕ್ಷೇತ್ರವನ್ನು ಅನೂಹ್ಯವಾಗಿ ಬೆಳೆಸಿ ಒಂದು ಧಾರ್ಮಿಕ, ಒಂದು ಶೈಕ್ಷಣಿಕ, ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ಕೆರೆಗೋಡಿ ರಂಗಾಪುರ ಸುಕ್ಷೇತ್ರವನ್ನು ಪೂಜ್ಯಪಾದರು ಬೆಳೆಸಿದ್ದಾರೆ. ಆ ಪರಮ ಪೂಜ್ಯಪಾದರ ಜನ್ಮ ವರ್ಧಂತಿ ಮಹೋತ್ಸವವನ್ನು ಪ್ರತಿ ವರ್ಷ ಯಥಾವತ್ ಆಚರಿಸಿಕೊಂಡು ಬರಲಾಗ್ತಾ ಇದೆ. ಇವತ್ತಿನ ಈ ಪ್ರಸಕ್ತ ಸಾಲಿನ ಜನ್ಮ ವರ್ಧಂತಿ ಮಹೋತ್ಸವವನ್ನು ಇದೇ ತಿಂಗಳ ಐದನೇ ತಾರೀಕಿನ ದಿವಸ ಕೆರೆಗೋಡಿ ರಂಗಾಪುರ ಸುಕ್ಷೇತ್ರದಲ್ಲಿ ಆಚರಿಸಲಾಗ್ತಾ ಇದೆ. ಅದರ ಬಗ್ಗೆ ವಿಚಾರ ವಿನಿಮಯವನ್ನು ಮಾಡೋದ್ರ ಮೂಲಕ ಈ ಅದ ಅಂದು ಹಮ್ಮಿಕೊಂಡಿರ್ತಕ್ಕಂಥ ವಿಶೇಷ ಕಾರ್ಯಲಾಪಗಳನ್ನು ತಮ್ಮೆಲ್ಲ ಪತ್ರಿಕೆಗಳ ಮೂಲಕ ಬಿತ್ತರಿಸಿ ಜನಾಭಿಪ್ರಾಯಕ್ಕೆ, ಜನಮನಕ್ಕೆ ತಲುಪಿಸುವ ಸದುದ್ದೇಶದಿಂದ ಈ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿದೆ. ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಗಳಾಗಿರುವ ವೇದಿಕೆ ಮೇಲಿರ್ತಕ್ಕಂಥ ಸಮಸ್ತರನ್ನು, ತಮ್ಮನ್ನು ಅತ್ಯಂತ ಪ್ರೀತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಕೃತಜ್ಞ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆತ್ಮೀಯರೇ ಹಾಗೂ ಪತ್ರಕರ್ತ ಬಂಧುಗಳೇ, ಇಂದಿನ ಸುದ್ದಿಗೋಷ್ಠಿಯ ವಿಷಯ ತಮ್ಮೆಲ್ಲರಿಗೂ ಗೊತ್ತಿದೆ. ಕೆರೆಗೋಡಿ ರಂಗಾಪುರ ಸುಕ್ಷೇತ್ರದ ಹಿರಿಯ ವಿದ್ಯಾರ್ಥಿ ಹಾಗೂ ಶ್ರೀ ಕ್ಷೇತ್ರಾಭಿಮಾನಿಗಳ ಸಂಘ ಕಳೆದ ಹಲವಾರು ವರ್ಷಗಳಿಂದ ಸುಕ್ಷೇತ್ರದ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಸಮಾಜ ಸೇವೆಯಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿರೋದು ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಈ ಸುದ್ದಿಗೋಷ್ಠಿಯ ಪ್ರಮುಖ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಪರಮಪೂಜ್ಯರ ಜನ್ಮವರ್ಧಂತಿಯ ಆಚರಣೆಯ ಕಾರ್ಯಕ್ರಮ. ಪ್ರತಿ ಹಲವಾರು ವರ್ಷಗಳಿಂದ ವಿದ್ಯಾರ್ಥಿ ಸಂಘ ಹಾಗೂ ಎಲ್ಲ ಭಕ್ತ ಬಂಧುಗಳು ಸೇರಿ ಪರಮಪೂಜ್ಯರ ಜನ್ಮವರ್ಧಂತಿಯನ್ನ ಭಕ್ತಿ ಭಾವಗಳಿಂದ ಆಚರಿಸ್ತಾ ಬಂದಿರತಕ್ಕಂತಹದ್ದು ವಿಶೇಷ. ಹಾಗೆ ಈ ತಿಂಗಳ ಐದನೇ ತಾರೀಕು ಅಂದ್ರೆ ಬರುವ ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕೆರೆಗೋಡಿ ರಂಗಾಪುರ ಸುಕ್ಷೇತ್ರದಲ್ಲಿ ಮೂರನೇ ಜನ್ಮವರ್ಧಂತಿ ಮಹೋತ್ಸವ ಕಾರ್ಯಕ್ರಮವನ್ನ ಎಲ್ಲ ಸರ್ವ ಭಕ್ತ ಬಂಧುಗಳ ಅಪೇಕ್ಷೆಯ ಮೇರೆಗೆ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದ ವಿಶೇಷತೆ ಬಗ್ಗೆ ಹೇಳಬೇಕು ಅಂತಂದ್ರೆ, ಅಂದು ಹತ್ತು ಗಂಟೆಗೆ ಕೆರೆಗೋಡಿ ನಮ್ಮ ಕ್ಷೇತ್ರದ ಆರಾಧ್ಯ ದೈವಗಳಾದಂತಹ ಶ್ರೀ ಶಂಕರೇಶ್ವರ ಹಾಗೂ ಶ್ರೀ ರಂಗನಾಥ ಸ್ವಾಮಿಯವರ ರುದ್ರಾಭಿಷೇಕದ ಪೂಜೆಯೊಂದಿಗೆ ಪ್ರಾರಂಭವಾಗಿ ಪರಮಪೂಜ್ಯರ ಪಾದಪೂಜೆಯೊಂದಿಗೆ ರಾಜೋಪಚಾರ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಎಲ್ಲ ಭಕ್ತ ಬಂಧುಗಳು ಭಕ್ತಿ ಸಮರ್ಪಣೆಯ ಮೂಲಕ ಪರಮಪೂಜ್ಯರಿಗೆ ಜನ್ಮವರ್ಧಂತಿಯ ಶುಭಾಶಯಗಳನ್ನು ಕೋರಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೇವೆ. ಹಾಗೆ ಈ ಒಂದು ಪರಮಪೂಜ್ಯರ ಜನ್ಮವರ್ಧಂತಿಯ ಪ್ರಯುಕ್ತ ತಿಪಟೂರು ರೋಟರಿ ಕ್ಲಬ್ ಹಾಗೂ ಎಲ್ಲ ಸುಮಾರು ಆತ್ಮೀಯರು ಸೇರಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ವಿಶೇಷವಾಗಿ ಅದರಲ್ಲೂ ಕೂಡ ಬೆಂಗಳೂರಿನಿಂದ ಅನೇಕ ನುರಿತ ಪ್ರಖ್ಯಾತ ಸ್ಪೆಷಲಿಸ್ಟ್ಗಳು, ವಿಶೇಷ ತಜ್ಞ ವೈದ್ಯರು ಕೂಡ ಈ ಒಂದು ಶಸ್ತ್ರ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಹುಶಃ ಮೂರು ಸಾವಿರಕ್ಕೂ ಹೆಚ್ಚು ಜನರನ್ನ ಈ ಒಂದು ಆರೋಗ್ಯ ತಪಾಸಣಾ ಶಿಬಿರಕ್ಕೆ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಐದು ಸಾವಿರ ಜನಕ್ಕೂ ಹೆಚ್ಚು ಭಾಗವಹಿಸ್ತಕ್ಕಂತಹ ಅವಕಾಶಗಳಿದ್ದು, ನಮ್ಮ ನಿರೀಕ್ಷೆ ಮೀರಿ ಜನಗಳು ಆಗಮಿಸ್ತಕ್ಕಂತಹ ಪರಿಸ್ಥಿತಿ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಎಲ್ಲ ಭಕ್ತ ಬಂಧುಗಳಿಗೆ ಅನುಕೂಲವಾಗುವಂತಹ ವ್ಯವಸ್ಥೆಯನ್ನ ಸುಕ್ಷೇತ್ರದ ಪರವಾಗಿ ಮಾಡಲಾಗ್ತಾ ಇದೆ. ಅಂದ್ರೆ ಅಂದಿನ ದಿನ ಬೆಳಿಗ್ಗಿಂದ ಸಂಜೆವರೆಗೆ ನಿರಂತರ ಬಸ್ ವ್ಯವಸ್ಥೆ ಇರ್ಬೋದು, ಆರಕ್ಷಕರಿಂದ ಪೊಲೀಸ್ ಒಂದು ಬಂದೋಬಸ್ತ್ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸುಕ್ಷೇತ್ರ ಹಾಗೂ ಹಿರಿಯ ವಿದ್ಯಾರ್ಥಿ ಸಂಘ ಕಾರ್ಯೋನ್ಮುಖವಾಗ್ತಾ ಇದೆ ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ, ಬರ್ತಕ್ಕಂಥ ಎಲ್ಲ ಭಕ್ತ ಬಂಧುಗಳಿಗೆ ಪರಮಪೂಜ್ಯರ ಅಪೇಕ್ಷೆಯ ಮೇರೆಗೆ ವಿಶೇಷವಾದ ಭಕ್ಷ್ಯ ಭೋಜ್ಯಗಳನ್ನ ಏರ್ಪಡಿಸ್ತಾ ಇದೆ. ಈ ಒಂದು ಸದಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪರಮಪೂಜ್ಯರ ಆಶೀರ್ವಾದವನ್ನು ಪಡೆಯೋದ್ರ ಜೊತೆಗೆ ತಮ್ಮ ಆರೋಗ್ಯದ ಬಗ್ಗೆ ಕೂಡ ತಪಾಸಣೆಯನ್ನು ಮಾಡ್ತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ಇದೆ, ಅದರ ಅವಕಾಶವನ್ನು ಪಡ್ಕೊಳ್ಬೇಕು. ಮತ್ತೊಂದು ವಿಶೇಷ ಕಾರ್ಯಕ್ರಮ, ಪರಮಪೂಜ್ಯರಿಗೆ ಎಪ್ಪತ್ಮೂರನೇ ವರ್ಷ ಆದರೂ ಕೂಡ ನಾಲ್ಕು ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪರಮಪೂಜ್ಯರು ಪಟ್ಟಾಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಈಗ ಐವತ್ತನೇ ವರ್ಷ ನಡೀತಾ ಇದೆ. ಈ ವರ್ಷದಲ್ಲಿ ಮೊನ್ನೆ ಕಳೆದ ಫೆಬ್ರವರಿಗೆ ಐವತ್ತನೇ ವರ್ಷಕ್ಕೆ ಬಿದ್ದಿದೆ. ಐವತ್ ಮುಂದಿನ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಐವತ್ತು ವರ್ಷ ತುಂಬುತ್ತದೆ. ಅಂದ್ರೆ ನಾವು ಈಗಾಗಲೇ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಎರಡು ಸಾವಿರದ ಎರಡರಲ್ಲಿ ಪರಮಪೂಜ್ಯರ ಪಟ್ಟಾಭಿಷೇಕದ ಬೆಳ್ಳಿ ಮಹೋತ್ಸವವನ್ನು ಆಚರಣೆಯನ್ನು ಮಾಡಿ ಎಲ್ಲ ಭಕ್ತ ಬಂಧುಗಳ ನೆರವಿನಿಂದ ಒಂದು ಬೆಳ್ಳಿ ಭವನವನ್ನ ಕಾಣಿಕೆಯಾಗಿ ನಿರ್ಮಾಣ ಮಾಡಿ ಪರಮಪೂಜ್ಯರಿಗೆ ಅರ್ಪಣೆ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂತಹ ವಿಷಯ. ಈ ಈ ನಿಟ್ಟಿನಲ್ಲೂ ಕೂಡ ನಾವೆಲ್ಲ ಯೋಚನೆ ಮಾಡಬೇಕು. ಇದಕ್ಕೆ ಪರಮಪೂಜ್ಯರ ಅನುಮತಿಯ ಮತ್ತು ಆಶೀರ್ವಾದವನ್ನು ಕೂಡ ನಾವಿನ್ನೂ ಪಡ್ಕೊಂಡಿಲ್ಲ. ಕಾರಣ ಈಗಿನ್ನು ಐವತ್ತನೇ ವರ್ಷಕ್ಕೆ ಬಿದ್ದಿರೋದ್ರಿಂದ ಐವತ್ತೊಂದು ಐವತ್ತು ವರ್ಷ ತುಂಬಿದ ನಂತರ ನಾವೊಂದು ಸುವರ್ಣ ಮಹೋತ್ಸವವನ್ನು ಆಚರಿಸ್ತಕ್ಕಂತಹ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾದಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಈ ನಿಟ್ಟಿನಲ್ಲೂ ಕೂಡ ತಮ್ಮೆಲ್ಲರ ಸಹಾಯ ಮೌಲ್ಯ. ಕಾರಣ ಈ ಒಂದು ಸುಂದರ ಕಾರ್ಯಕ್ರಮವನ್ನ ಏನಾದರೂ ಒಂದು ವಿಶೇಷ ಕೊಡುಗೆಯನ್ನ ಪರಮಪೂಜ್ಯರಿಗೆ ಅರ್ಪಣೆ ಮಾಡೋದ್ರ ಮೂಲಕ ಇಡೀ ಎಲ್ಲ ಭಕ್ತ ಬಂಧುಗಳು ಕಾರ್ಯ ಸಕ್ರಿಯವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಅವಕಾಶವನ್ನ ಪರಮಪೂಜ್ಯರಲ್ಲಿ ವಿನಿಯೋಗಿಸಿಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಚಾರಗಳಾಗಬೇಕಾಗಿದೆ. ಅದರಲ್ಲೂ ಕೂಡ ತಿಪಟೂರು ತಾಲೂಕಿನ ಪತ್ರಕರ್ತರ ಜವಾಬ್ದಾರಿ ಬಹಳಷ್ಟಿದೆ. ನಿಮ್ಮ ಕೊಡುಗೆ ಬಹುಶಃ ಈ ಕಾರ್ಯಕ್ರಮ ಏನಾದ್ರು ಯಶಸ್ವಿ ಆಗಬೇಕಾದ್ರೆ ನಿಮ್ಮ ಕೊಡುಗೆ ಅರ್ಧದಷ್ಟು ಇರ್ತದೆ ಅಂತ ಕೂಡ ನಾನಾದ್ರೂ ಭಾವಿಸ್ತೇನೆ. ಕಾರಣ ಯಾಕೆಂದ್ರೆ ನಮ್ಮ ಸುಕ್ಷೇತ್ರಕ್ಕೆ ತಮಗೆ ಗೊತ್ತಿರತಕ್ಕಂಥ ಸರ್ ಬಹಳಷ್ಟು ಜನ ಯಾವುದೇ ಜಾತಿ, ಧರ್ಮ, ವರ್ಗ, ವರ್ಣ ರಹಿತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಪರಮಪೂಜ್ಯರು ಹೊರಟಿರ್ತಕ್ಕಂಥದ್ದು. ಸುಕ್ಷೇತ್ರಕ್ಕೆ ಎಲ್ಲ ಜಾತಿ ಧರ್ಮದ ಭಕ್ತರು ಕೂಡ ಇದ್ದಾರೆ. ಕಾಣಿಕೆಯನ್ನು ಕೊಡೋದ್ರಲ್ಲೂ ಕೂಡ ಯಾರು ಹಿಂದೆ ಉಳಿದಿಲ್ಲ. ಆ ಒಂದು ನಿಟ್ಟಿನಲ್ಲಿ ಪ್ರಚಾರ ಬೇಕಾಗುತ್ತೆ.
ಆ ಪ್ರಚಾರ ಕೊಡ್ತಕ್ಕಂಥ ಕೆಲಸವನ್ನು ತಾವೆಲ್ಲರೂ ಮಾಡಬೇಕು ಅಂತ ಹೇಳ್ತಾ, ಈ ಒಂದು ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬರುವ ಶನಿವಾರ ನಡೀತಕ್ಕಂತಹ ಪರಮಪೂಜ್ಯರ ಜನ್ಮವರ್ಧಂತಿ ಮಹೋತ್ಸವಕ್ಕೆ ಸಾಕಷ್ಟು ಪ್ರಚಾರವನ್ನು ನೀಡಬೇಕು. ಹಾಗೆ ಅದರ ಜೊತೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏನಿದೆ ಅದರ ಬಗ್ಗೆನೂ ಕೂಡ ಪ್ರಚಾರ ಮಾಡಿ, ಈ ಒಂದು ವಿಶೇಷವಾಗಿ ಬಡವರಿಗಿರ್ಬೋದು ಅಥವಾ ಹಳ್ಳಿಯವರಿಗಿರ್ಬೋದು, ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಹೋಗಿ ತಗೊ ಚಿಕಿತ್ಸೆ ತಗೊಳ್ತಕ್ಕಂಥ ಅವಕಾಶ ಅಥವಾ ಶಕ್ತಿ ಇಲ್ಲದೆ ಇರ್ತಕ್ಕಂಥ ಅಂಥವ್ರಿಗೂ ಕೂಡ ಬಹಳಷ್ಟು ಜನ ಉಚಿತ ಕಣ್ಣಿನ ತಪಾಸಣೆ ಇದೆ, ಸೀಳು ತುಟಿ ಇರ್ಬೋದು, ವಿಶೇಷ ಅದರಲ್ಲೂ ಬಹಳಷ್ಟು ಶುಗರ್ ಪೇಷಂಟ್ಸ್ಗೆ ಎಲ್ರಿಗೂ ಸ್ಪೆಷಲಿಸ್ಟ್ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಅವಕಾಶವನ್ನು ಉಪಯೋಗಿಸಿಕೊಂಡು ಅವರ ಆರೋಗ್ಯವನ್ನು ಕೂಡ ಉತ್ತಮಗೊಳಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಈ ಬಗ್ಗೆ ಸಾಕಷ್ಟು ಪ್ರಚಾರದ ಅವಶ್ಯಕತೆ ಇರೋದ್ರಿಂದ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಹಾಗೂ ವಿದ್ಯುನ್ಮಾನ ವಾಹಿನಿಗಳಲ್ಲಿ ಕೂಡ ಪ್ರಚಾರ ಮಾಡೋದ್ರ ಮೂಲಕ ಎಲ್ಲ ಸಹಕಾರವನ್ನು ನೀಡಬೇಕು ಅಂತ ವಿನಂತಿ ಮಾಡ್ತೀನಿ.
ಹಿರಿಯ ವಿದ್ಯಾರ್ಥಿ ಸಂಘ ನೀಡಿದ ಒಂದೇ ಒಂದು ಆದೇಶವನ್ನು ಅದು ಗುರುವಿನ ಆದೇಶ ಅಂತ ಭಾವಿಸಿ ತಾವೆಲ್ಲರೂ ಕೂಡ ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಗಳಾಗಿದ್ದೀರಿ. ತಮ್ಮ ಪ್ರೀತಿ ವಾತ್ಸಲ್ಯಕ್ಕೆ ನಾವು ಮತ್ತು ನಮ್ಮ ಶ್ರೀಮಠ ಎಂದೆಂದೂ ಚಿರಋಣಿ. ತಮ್ಮೆಲ್ಲರನ್ನೂ ಕೂಡ ನಾನು ಅತ್ಯಂತ ಅಭಿಮಾನದಿಂದಲೂ ತುಂಬು ವಿಶ್ವಾಸದಿಂದ.